Good evening, good evening, good evening. ಏನ್ ಸಮಾಚಾರ? ಇದು ಒಂದ್ಸಲ ನೀವು ಆಲೋಚನೆ ಮಾಡಿ, ಲೈಫಲ್ಲಿ ನಮ್ಮ ಅತೀ ದೊಡ್ಡ ಶತ್ರು ಯಾರಾಗಿರ್ಬೋದು? ನಮ್ಮ ಅತೀ ದೊಡ್ಡ ಶತ್ರು ಯಾರಂದ್ರೆ ದುಡ್ಡು ಕಂಡ್ರು. ದುಡ್ಡು, ದುಡ್ಡಿಗೋಸ್ಕರ ಅಲ್ವಾ ನಾವು ಇಷ್ಟೊಂದು ಏನೋ ಹೋರಾಟ ಚಟಪಟಿಕೆನ ಮಾಡ್ತಾ ಇರೋದು. ಮನುಷ್ಯ ಒಂದು 50 ವರ್ಷ ಹಿಂದೆ ಹೋಗೋದು, ಜಾಸ್ತಿ ಬೇಡ, ಒಂದು 50 ವರ್ಷ ಹಿಂದೆ ಹೋಗುವ. ಆಗ ಅತೀ ದೊಡ್ಡ ಶ್ರೀಮಂತ, ಜಗತ್ತಿನ ಅತೀ ದೊಡ್ಡ ಶ್ರೀಮಂತ ಇದ್ದ ಮನೆ, ಅದಕ್ಕಿಂತ ಚೆನ್ನಾಗಿರೋ ಮನೆಯಲ್ಲಿ ನಾವು ವಾಸವಾಗಿದ್ದೀವಿ. 50 ವರ್ಷ ಹಿಂದೆ ಇದ್ದಿದ್ದ, 50 ವರ್ಷ ಹಿಂದೆ ಇದ್ದಂತ ಲಕ್ಸುರಿಯಸ್ ಕಾರ್ಗಳೇನಾದ್ರೂ ಇದ್ರು ಅದನ್ನ ನಾವು ಇವತ್ತು ಅದಕ್ಕಿಂತ ಚೆನ್ನಾಗಿರೋ ಕಾರಲ್ಲಿ ಓಡಾಡ್ತೀವಿ ನಾವು. ಅಂದ್ರೆ ನಾವು ಕಂಪ್ಯಾರಿಟಿವ್ಲಿ ಹೇಳೋದಿದ್ರೆ ಆಗ ಎಷ್ಟು ದೊಡ್ಡ ಶ್ರೀಮಂತನ ಹತ್ರ ಏನು ಸೌಕರ್ಯಗಳಿದೆ ಅದೆಲ್ಲ ನಮ್ಮ ಹತ್ರ ಇದೆ, ಎಲ್ಲ ಫೆಸಿಲಿಟಿ ಇದೆ. ಆದ್ರೂನು ನಾವು ಏನ್ ಅನ್ಕೊಂಡಿದೀವಿ ಅಂದ್ರೆ, ಅವನ್ ಶ್ರೀಮಂತ, ಇವನ್ ಶ್ರೀಮಂತ, ನನ್ನ ಹತ್ರ ಏನು ಇಲ್ಲ, ನಾನು ಇನ್ನು ದುಡಿಬೇಕು, ಸೆಟ್ಲ್ ಆಗ್ಬೇಕು ಅಂತ. ಈ ಸೆಟ್ಲ್ ಅನ್ನೋದ್ರ ಮಾತಿಗೆ ಅರ್ಥನೇ ಇಲ್ಲ ಕಣ್ರೋ. ಏನ್ ಗೊತ್ತಾ, ಸೆಟ್ಲ್ ಅಂದ್ರೆ ತೃಪ್ತಿ. ಮನುಷ್ಯನಿಗೆ ತೃಪ್ತಿ ಅನ್ನೋದಿದ್ರೆ ಸೆಟ್ಲ್. ಒಬ್ಬ ಮನುಷ್ಯ ಹೇಳ್ತಾನೆ, ನಾನ್ ಸೆಟ್ಲ್ ಆಗ್ಬೇಕು, ಸೆಟ್ಲ್ ಆದ್ಮೇಲೆ ಮದ್ವೆ ಆಗ್ತೀನಿ ಅಂತ. ಈ ಯಾವಾಗ ಸೆಟ್ಲ್ ಆಗೋದು ಲೈಫಲ್ಲಿ? ತೃಪ್ತಿ ಇರುತ್ತೆ ಯಾವಾಗಾದ್ರೂ. ಅದು ಸಿಂಪಲ್ ಆಗಿ ಒಂದ್ ಮದ್ವೆ ಆಗ್ಬಿಟ್ಟು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅದೇ ಸೆಟ್ಲ್ ಕಣ್ರು. ದುಡ್ಡಿಂದ ಮನುಷ್ಯ ಸೆಟ್ಲ್ ಆಗಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕು ಅಂದ್ರೆ, ಈ ದುಡ್ಡಿನ ಜಂಜಾಟಕ್ಕಿಂತ ಎಲ್ಲಾದ್ರೂ ದೂರ ವರ್ಷದಲ್ಲಿ ಒಂದು 15 ದಿವಸ ನಾವು ಹೊರಗೆ ಹೋಗ್ಬೇಕು. ಒಂದು ಟ್ರೈನಲ್ಲಿ, ಟ್ರೈನ್ ಟಿಕೆಟ್ ಇನ್ನೂ ತುಂಬಾ ಕಮ್ಮಿ ಇದೆ, ಎಲ್ಲಾದ್ರೂ ದೂರ ನಾರ್ತ್ ಈಸ್ಟ್ ಕಡೆ, ಕಾಶ್ಮೀರದ ಕಡೆ, ಅಥವಾ ಈ ಕಡೆ ವಾರಣಾಸಿ ಕಡೆ, ಈ ಕಡೆ ಎಲ್ಲ ಟ್ರೈನಲ್ಲಿ ಫ್ರೆಂಡ್ಸ್ ಜೊತೆ ಒಂದು ಟ್ರಿಪ್ ಹೋಗ್ಬೇಕು. ಅಟ್ಲೀಸ್ಟ್ 15 ದಿವಸ ನಾವು ಎಲ್ಲದ್ರಿಂದ ಬ್ರೇಕ್ ತಗೊಂಡು ಸಂತೋಷವಾಗಿ ಇರಬೇಕು. ಇನ್ನು ಜೀವನ ನಾವು ಎಷ್ಟು ಪಡೆದುಕೊಂಡಿದೀವಿ ಅಂತ, ನಾವು ಎಷ್ಟು ಮೇಲೆ ಇದ್ದೀವಿ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಒಂದ ವಾರದಲ್ಲಿ ಒಂದ್ ದಿವಸ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ICU ಹೊರಗಡೆ ಕೂತಿರ್ತಾರಲ್ಲ ಜನ, ಅವ್ರನ್ನೊಂದ್ಸಲ ನೋಡಿ ಗೊತ್ತಾಗತ್ತೆ. ನಾವು ಎಲ್ಲವನ್ನು ಇದೀವಿ, ನಮ್ಮ ಹತ್ರ ಎಲ್ಲ ಇದೆ, ಆದ್ರೂ ನಮ್ಗೆ ನಮ್ಮ ಹತ್ರ ಏನಿಲ್ಲ ಅನ್ನುವ ಒಂದು ಚಿಂತೆ, ನೆಮ್ಮದಿಯನ್ನು ಕಳ್ಕೊತಾ ಇದೀವಿ ದುಡ್ಡಿನ ಹೋರಾಟದಲ್ಲಿ. ಚಿಕ್ಕದಾಗಿ ಚೊಕ್ಕವಾಗಿ ಬದುಕೋಣ, ಸಂತೋಷವಾಗಿರೋಣ. ವಾರದಲ್ಲಿ ಒಂದ್ ದಿವಸ ಕಂಪ್ಲೀಟ್ ಆಗಿ ಎಲ್ಲ ಮೊಬೈಲ್ ಎಲ್ಲ ಅದೆಲ್ಲದರಿಂದ ಬ್ರೇಕ್ ತಗೊಂಡು ಎಲ್ಲಾದ್ರೂ ದೂರ ಹೋಗಿ ಕೂತ್ಕೊಂಡು ನಮ್ಮ ಆತ್ಮೀಯರ ಜೊತೆ ಸಮಯ ಕಳೆಯೋಣ, ಸಂತೋಷದಿಂದಿರೋಣ. ಲೈಫ್ ತುಂಬಾ ಚಿಕ್ಕದಿದೆ, ಎಂಜಾಯ್ ಮಾಡೋಣ. ಸಾಧ್ಯವಾದ್ರಾಗ ನಿಮ್ ಫ್ರೆಂಡ್ಸಿಗೆ ಯಾವಾಗಾದ್ರೂ ಒಂದ್ಸಲ ಕಾಲ್ ಮಾಡಿ ಮಾತಾಡಿ, ಅವ್ರಿಗೂ ಖುಷಿ ಆಗುತ್ತೆ. ನನ್ನ ಫ್ರೆಂಡ್ ತುಂಬಾ ಸಮಯ ಆದ್ಮೇಲೆ ನನ್ ಕಾಲ್ ಮಾಡಿದ್ದಾನೆ, ಆಗ ಇನ್ನು ನಂಟು ಇನ್ನು ಹೆಚ್ಚಾಗ್ತಾ ಹೋಗುತ್ತೆ, ಮಿತ್ರರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅದ್ರಿಂದ ನಮ್ಮವರಿಗೋಸ್ಕರ ಟೈಮ್ ಇಡಿ. ಇನ್ಸ್ಟಾಗ್ರಾಮ್ ಅಲ್ಲಿ ಯಾರ್ಯಾರಿಗೋ ಲೈಕ್ ಮಾಡ್ತೀವಿ, ನಮ್ಮವ್ರನ್ನ ನಾವು ಲೈಕ್ ಮಾಡ್ಕೊಂಡು ಚೆನ್ನಾಗಿರ್ಬೇಕಂತ ಈ ಸಮಯದಲ್ಲಿ ಹೇಳ್ತಾ, ಖುಷಿಯಾಗಿರಿ, ಮರಿಬೇಡಿ, ಪ್ರೀತಿಯಿಂದ ಇರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೀನಿ. ಒಳ್ಳೇದಾಗ್ಲಿ.